ಕೌ ನಗಕ್ಕ ನಗಕ್ಕ ಯಾರು? ನಾನಕೋ ಭಾಗ್ಯಮ್ಮನ. ಭಾಗ್ಯ ಬಾರೆ, ಬಂದಿದ್ದೀನಿ ಬಾಯ್ಲೆ. ನಿನ್ ಮಗನ ಎಂತ ಕೆಲಸ ಮಾಡ್ತಾವ ನೋಡ್ ಬಾಯ್ಲೆ. ಏನ್ ಮಾಡಿದ್ನೆ ಬಂದಿದೆ? ಏನ್ ಮಾಡ್ತೀನಿ ಭಾಗ್ಯ? ಕಬ್ಬು ತಾಟ್ಕ್ ಹೋಗೋಣ ಬಾ, ಕಬ್ಬು ತಾಟ್ಕ್ ಹೋಗೋಣ ಬಾ ಕೂಗ್ತಾವ್ ನನ್ನ. ಹಾ, ಎಲ್ಲರ ಎದುರುಗನು ನೋಡಿದ ಜನಗೆ ಏನ್ ಅನ್ಕಣಲ್ಲ. ಕಬ್ಬು ತೋಟ ಏನಕ್ಕಂತೆ? ಕಬ್ಬೇನು ಕಿತ್ಕೊಳ್ಬೋದು ಹೋಗಿ, ಏನ್ ಪರವಾಗಿಲ್ಲ. ಅಯ್ಯೋ ಮುಚ್ಚಮ್ಮ ಬಾಯೆ ಸಾಕಂತ. ಓಹ್, ನಿನ್ ಪೆದ್ದ ಮಗಂದು ಬೊಲೆ ಕಾಟ ಆಗ್ಬಿಟ್ಟದೆ. ಎಲ್ಲನ ಓದ್ತಾ ಇದ್ಲೆ, ಸೀರೆ ಹಿಡ್ಕೊಂಡು ಎಳೆಯೋದು, ಬಿಂದಿಗೆ ಎತ್ಕೊಂಡು ಹೋಗ್ತಾ ಇದ್ರೆ ಕಲ್ಲಿಗೆ ಹಾಕೋದು, ಬಲ್ಕೆ ಹಚ್ಕೊಡ್ತಾನೆ ನಂಕ. ಏನೋ ಅಕ್ಕನು ಅಂತ ಏನೋ ತೀಟಿಕೆ ಮಾಡ್ಬಂದ್ ಬಿಡು. ಅಯ್ಯೋ ಅದಕ್ಕೆ ಯಾಕೆಲೆ ಹಂಗೆ ತಪ್ಪು ತಿಳ್ಕೊಂತೀಯ ನೀನು? ಅಕ್ಕನಾದ್ರೆ ಅಕ್ಕ ಅಕ್ಕ ಅನ್ಕೋಬೇಕು, ಬಗ್ಗಿ ಬಗ್ಗಿ ಅಂತಾನೆ. ಎತ್ತು ತೋಟದ ಕಡೆ ಹೋಗಿಲ್ಲ, ಒಂದ್ ನೀರ್ ಹಿಡ್ಕೊಂಬರಕ್ ಹೋಗಿಲ್ಲ, ಬಲ್ಕೆ ಹಚ್ಕೊಡ್ತಾನೆ. ಹೇಳ್ತೀನಿ ಬಿಡು, ಹೇಳ್ತೀನಿ ಬಿಡು. ಎಲ್ಲ ಇವಾಗ ಬಿದ್ದವ್ ನೋಡು ಹುಡುಗನೆಲ್ಲ ಉದ್ದಾಕೊಂಡು. ಮಹೇಶ ಮಹೇಶ ಬಾಪಲ್ಲೇ. ಏನಮ್ಮ? ಬಾ ಬಗ್ಗಮ್ಮ, ನಡಿ ಕಪ್ ತಾಕ್ ಹೋಗೋಣ. ನೋಡ್ತಾನೆಪ್ಪ ನಗಕ್ಕ, ನೋಡ್ದಾ ಎಂತ ಕೆಲಸ ಕೊಡ್ತಾನೆ? ಏನ್ ಮಾಡ್ಬೇಕು ಇವ್ನ ಹೇಳ? ನಾನು ಮಾತಾಡ್ತೀನಿ ರೇ, ನಾನು ಮಾತಾಡ್ತೀನಿ ಇರು. ಮಹೇಶ, ಯಾಕಪ್ಪ ಅವಳನ್ನ ಕಪ್ ತಾಟಕ್ ಹೋಗ್ತಾ ಇರೋದು ನೀನು? ಹಾ ಅಮ್ಮ, ಆಗ ಬೆಲ್ಲ ಬೆಲ್ಲ ಇಲ್ಲ ಬೆಲ್ಲ ಇಲ್ಲ ಅಂತ ಇದ್ಲಾ, ಅದಕ್ಕೆ ಬಾ ನಾನು ತೋಟದಾಗ ಕಬ್ಬು ಜಾಸ್ತಿ ಅದೇ ಕಿತ್ಕೊಳ್ತೀನಿ, ಅದ್ರಾಗ ಎತ್ಕೊಂಡು ಬೆಲ್ಲ ಮಾಡ್ಕೊಂಡು ಅಂತ ಹೇಳಕ್ಕ ಕೂಗ್ತಾ ಇರೋದು ನಾನು, ಬಾ ಕಪ್ ತಾಟ್ಕ್ ಹೋಗೋಣ ಅಂತ. ನೋಡ್ತೇನೆ ನೋಡ್ತಾ? ಹಾ, ತಪ್ಪು ತಿಳ್ಕೊಂತೀಯಲ್ಲ ನನ್ನ ಮಗು ಅಂತದ್ದಲ್ಲೇ ಅವ್ನ ಪೆದ್ನೇ ಇರ್ಬೋದು. ಹಂಗೆಲ್ಲ ಒಂದು ಒಬ್ರು ಹೆಣ್ಮಕ್ಳ ಬಗ್ಗೆ ಕೆಟ್ಟಾಗಿ ಮಾತಾಡೋನಲ್ಲೇ ಅವನು. ಅಯ್ಯ ಒಳ್ಳೆ ಬಾಗಿ ನೀನು. ಅಯ್ಯೋ ಒಳ್ಳೆ ಕತೆ ಐತೆ. ಹೋಗ್ ಏನ್ ಕೆಲಸ ನೋಡಕ್ ಮನೆಗೆ ಹೋಗಿ. ಮಹೇಶ, ಯಾರ ಹತ್ರ ಮಾತಾಡ್ಕೊಟ್ಟು ಮಗ್ನೆ? ಒಂದಂದ್ರೆ ಇನ್ನೊಂದು ತಪ್ಪು ತಿಳ್ಕೊಂತಾರೆ. ನಾನು ಎಷ್ಟು ಸತಿ ಹೇಳೋದು? ಹಾ, ಯಾರ ಹತ್ರ ಮಾತಾಡ್ಬೇಡಪ್ಪ, ತೋಟದ ಹತ್ರ ಹೋಗಿ ಓಡಾಡ್ಕೊಂಡು ಏನೋ ಕೆಲಸ ಮಾಡ್ಕೊಂಡು ಬಾಪ ಅಂತ ನಾನು ಹೇಳಲ್ಲ. ಆ ಹುಡುಗರನ್ನೆಲ್ಲ ಉದ್ದಾಕೊಂಡು ಏನಪ್ಪ ನಿನ್ ಕೆಲಸ? ಅಮ್ಮ, ನಾನು ತೋಟಕ್ಕೆ ಹೋದ್ನೆ ಬೆಳಗ್ಗೆನೆ, ಬಯಕ ನೀರು ಬಿಟ್ಬಿಟ್ಟು ಆಮೇಲೆ ಹುಡುಗರನ್ನೆಲ್ಲಾನು ಕರ್ಕೊಂಡು ಆಟ ಆಡ್ತಾ ಇದ್ದೀನಿ ನಾನು. ಅದೇ ಒಂದ್ ಮಾರ್ ಕೆಳಗೆ ಗೋಳಿಗೆ ಆಟ ಆಡ್ತಾ ಇದ್ದೀನಿ ನಾನು. ಓದ್ತೀನಮ್ಮ, ನಿಮ್ಗೆ ಹೇಳ್ಬಿಟ್ಟು ಹೋಗಕ್ಕೆ ಬನ್ನಿ, ನಾನು ಓದ್ತೀನಿ. ಬೇಡಪ್ಪ, ಗೋಳಿಗೆ ಆಟ ಎಲ್ಲ ಆಡ್ಬಿಟ್ಟು ಬಾ, ಊಟ ತಿನ್ಬಿಟ್ಟು ಮಲ್ಕೊಳ್ಳಿ ಅಂತ ಬಾಪ. ಹೇಳ್ ಮತ್ತೆ ಕೇಳ್ಬೇಕು ನೀನು. ಓ, ನಾನು ಊಟ ಆಮೇಲೆ ತಿಂತೀನಿ, ನಾನು ಗೋಳಿಗೆ ಆಟ ಆಡಕ್ ಹೋಗ್ಬೇಕು. ಬೇಡ ಬಾರು. ಅಮ್ಮ ಏನಪ್ಪ ಬೈಲೆ? ಯಾಕಪ್ಪ ಮಹೇಶ ಏನಾಯ್ತು? ಯಾರು ಏನಂದ್ರ? ಅಮ್ಮ, ಆಗ ಮಂಜುನಾನಲ್ಲ ಮಂಜುನಾ, ಅವ್ರ ಮನೆಕ ರಂಗನು, ಆಮೇಲೆ ಅವ್ರೆಲ್ಲರ ಮನೆಕ ನೆಂಟ್ರು ಬರ್ತಾರೆ, ಅವ್ರ ಬುರ್ಗೆಲ್ಲ ಎತ್ಕೊಂಬರ್ತಾರೆ. ಎಲ್ಲಿಂದ ಬುರ್ಗು ಅಂತ ಕೇಳಿದ್ರೆ, ನಮ್ಮ ಮನೆಕ ನೆಂಟ್ರು ಬಂದವ್ರೆ, ನಮ್ಮ ಮಾವನ್ ಬಂದವನೆ, ನಮ್ಮ ದೊಡ್ಡಮ್ಮನ್ ಬಂದವಳೆ, ಆಮೇಲೆ ನಮ್ಮ ಚಿಚ್ಚಿ ಬಂದವಳೆ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಯಾಕಮ್ಮ ಯಾರು ನೆಂಟ್ರೇ ಬರಲ್ಲ? ಅಮ್ಮ ಯಾಕಮ್ಮ ನೆಂಟ್ರೇ ಬರಲ್ಲ ನಮ್ಮ ಮನೆಕ? ನಿಂಗೆ ಏನು ಬೇಕೋ ನಾನು ತಂದ್ಕೊಡ್ತೀನಲ್ಲಪ್ಪ, ನನ್ನನ್ನು ಕೇಳು, ನಿಂಗೆ ಏನು ಬೇಕಾದ್ರೂ ತಂದ್ಕೊಡ್ತೀನಿ. ಬುರ್ಗ್ ಬೇಕಾ, ಬುರ್ಗುಂಡೆ ಬೇಕಾ, ಚಕ್ಲಿ ಬೇಕಾ, ನಿಪ್ಪಟ್ಟು ಬೇಕಾ, ಏನು ಬೇಕು ಹೇಳು, ನಾನು ತಂದ್ಕೊಡ್ತೀನಿ. ನೋಡು, ಈ ಬೆಂಚ್ ಬೇಡ ಅಂದೆ, ಬೇರೆ ಬೆಂಚ್ಗಳು ಬೇಕು ಅಂದೆ, ಅದೆಲ್ಲೋ ಯಾರ ಕೈಲೋ ತರ್ಸಿದ್ದೀನಿ ಬೆಂಚ್ಗಳು. ಹಾಂ, ದೂರ ದೂರದಿಂದ ನೋಡಿ ಎಷ್ಟು ಚೆನ್ನಾಗವೆ ಬೆಂಚ್ಗಳು. ತಂದಾಗಿಂದ ನೀನು ಕೂತ್ಕೊಂಡೇ ಇಲ್ಲ ಬೆಂಚ್ಗಳ ಮೇಲೆ, ಓಡಾಡ್ತಾನೇ ಇದೆಯಾ? ಹಾಂ ಹೌದಾ? ನಮ್ಗೆ ಯಾರೂ ಇಲ್ಲಮ್ಮ. ಇಲ್ಲಪ್ಪ, ನಮ್ಗೆ ಯಾರೂ ಇಲ್ಲ. ನಿನಗೆ ನಾನು, ನನಗೆ ನೀನು ಅಷ್ಟೇ, ಯಾರೂ ಇಲ್ಲ ನಮ್ಕ. ಹ್ಞೂ ಸರಿ ಆಯಿತು, ನಾನು ಗೋಳಿ ಆಟ ಆಡ್ಕೊಂಬರ್ತೀನಿ. ಹ್ಞೂ ಹೋಗು, ನಾನು ಬುರ್ಕ್ ತರ್ತೀನಿ ಇವಾಗ ಹೋಗಿ ಪೇಟಕ. ಇಲ್ಲ ನೀನು ಬಾ, ಇಬ್ರು ಹೋಗಿ ತಕೊಂಬರೋಣ. ನೀನು ಆಟ ಆಡಕ್ಕೆ ಎತ್ಕೊಂಡೋಗಿ ಒಬ್ರಿಗೂ. ಅವಾಗ ನೀನು ಹೇಳಿಯ ನಮ್ಮನೆ ನೆಂಟರು ಬಂದಿದ್ರು, ನಾವು ತಕೊಂಬಂದ್ರು ಬುರ್ಗು ಅಂತ ಹೇಳ್ತೀಯಾ? ಹ್ಞೂ ಹ್ಞೂ ನಾನು ಹೇಳಲ್ಲ, ಸುಳ್ಳೆಲ್ಲ ಹೇಳ್ಬಾರ್ದು. ನೀನೇ ತಾನೇ ಹೇಳಿದ್ದು ಸುಳ್ಳು ಹೇಳ್ಕೊಡ್ತು ಅಂತ.
ಹ್ಞೂ ಆಯ್ತು ಬಿಡು ಮಗನೇ, ಹೇಳ್ಬೇಡ ನೀನು, ಹೇಳ್ಬೇಡ. ಅವರು ನೆಂಟರು ಬಂದವ್ರೆ ಅಂತ ಹೇಳಿದ್ರೆ ಸುಮ್ಮನೆ ಇದ್ಬಿಡು, ಏನು ಮಾತಾಡಬೇಡ. ಹಾಂ ಹ್ಞೂ ಆಯ್ತು. ನಮ್ಮ ಮನೆಗೆ ಯಾರೂ ಬರಲ್ಲ, ನಮ್ಗೆ ಯಾರೂ ಇಲ್ಲ. ನಾನು ನಮ್ಮ ಅಮ್ಮನಿಬ್ಬರೇ ಇರೋದು. ಅಕ್ಕೋ ರಾಮನ್ ಬಂದ್ಬಿಟ್ನು. ಅಯ್ಯೋ ನನ್ನ ಬಂಗಾರ ಮಗನೇ, ಲೇ ಬಂದೇನ ಚಿಕ್ಕೋನು? ಅತ್ತೆ ಚಿಕ್ಕೋನ್ ಬಂದು ಬಿರಿನ್ ಬರತ್ತೆ. ಮವ ಮವ.
ಯಾಕಮ್ಮ ಅಳ್ತಾ ಇದೀಯಾ? ಯಾಕ?
ಯಾಕೆ ಮವ ಹಂಗೆ ಕೇಳ್ತಾ ಇದೀಯಾ? ನೀನು ಎಷ್ಟು ದಿನ ಆಯ್ತು ಹೋಗಿ? ಇನ್ನೊಂದ್ಸರಿ ಹಿಂಗೆಲ್ಲ ಹೋಗ್ಬೇಡ ಮವ.
ವಾವ್, ನಮ್ಮ ಮನೆಗೆ ನಾನು ಕರ್ಕೊಂಡು ಹೋಗ್ತೀರ, ಎಲ್ಲಿ ಕರ್ಕೊಂಬಂದಿರೋದು? ಯಾರು ಇವರೆಲ್ಲನೂ?
ಮವ ಇದೇನ್ ಮವ, ನಮ್ಮ ಯಜಮಾನ್ ಹಿಂಗ್ ಮಾತಾಡ್ತವ್ರೆ?
ಹಾಂ, ಅದೆಲ್ಲ ಒಂದು ದೊಡ್ಡ ಕತೆನಮ್ಮ. ನಾವು ಯಾರು ಜ್ಞಾಪಕ ಇಲ್ಲಮ್ಮ ಇವಾಗ, ಯಾರು ಜ್ಞಾಪಕ ಇಲ್ಲ. ಗಲಾಟೆ ಮಾಡ್ತಾವನಿ, ಎಲ್ಲಿ ಕರ್ಕೊಂಬಂತ್ರಿ ಏನು ಅಂತ ಬಲವಂತವಾಗಿ ಕರ್ಕೊಂಬಂದಿರೋದಮ್ಮ. ಅವ್ನ ಜ್ಞಾನ ತಪ್ಪಿಸ್ಬಿಟ್ಟು.
ಯಾಕಪ್ಪ ಶಿವಪ್ಪ? ಹಾ.
ಅದಕ್ಕೆ ಇವನು ಇದ್ದಿದ್ದು ಎಲ್ಲಿ? ಉಡುಪಿ ಮಂಗಳೂರು ಹತ್ರ ಅದೆಲ್ಲೋ ಫಾಲ್ಸ್ ಅಂದರೆ ನೀರು ಮ್ಯಾಲಿಂದ ಅಲಿತವಲ್ಲ, ಅದು ನೋಡೋಕೆ ಹೋಗಿ ಅಲ್ಲಿ ಮ್ಯಾಲಿಂದ ಬಿದ್ದುಬಿಟ್ಟು ಹಿಂದಿಂದೆಲ್ಲ ಮರ್ತೋಗ್ಬಿಟ್ಟವನೆ. ಇವಾಗೇನು ಜ್ಞಾಪಕ ಇಲ್ಲ.
ಅಯ್ಯೋ ಭಗವಂತ, ಇದೇನಪ್ಪ? ಏನಪ್ಪ ಶಿವಪ್ಪ ಹಿಂಗೆ ಹೇಳ್ತಾ ಇದೀಯಾ?
ಅದಕ್ಕೆ ಇಲ್ಲಿ ಕರ್ಕೊಂಬರಕ್ಕೆ ನಾವು ಎಷ್ಟು ಕಷ್ಟಪಟ್ಟಿದ್ದೀರಂತ ನಮಗೆ ತಿಳಿದು. ಕಾರಿಂದ ಜಂಪ್ ಮಾಡ್ತೀನಿ ಅಂತಾನೆ ಏನೋ ನೈಸ್ ಮಾತು ಹೇಳಿ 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 ಕರ್ಕೊಂಬಂದಿದ್ದಾಯ್ತು.
ಮವ, ಹಂಗಾದ್ರೆ ನಿಂಗೆ ಹಿಂದಿಂದ ಎಲ್ಲ ಏನು ಜ್ಞಾಪಕ ಇಲ್ಲ?
ತೂತರಿಗೆ ಏನು ಹಿಂಗೆಲ್ಲ ಮಾತಾಡ್ತಾ ಇದ್ದೀರಿ ನೀವು? ಯಾರು ನೀವೆಲ್ಲ? ನಾನು ಹೋಗ್ಬೇಕು, ನಾನು ಮೀನುಗಳು ಹಿಡಿಯಕ್ಕೆ ಹೋಗ್ಬೇಕಾ?
ಅದೇನಪ್ಪ ಮೀನು ಅಂತವನೆ? ಅಪ್ಪ ನಾನು ಮನ್ಕೋತೀನಪ್ಪ, ಸ್ನಾನ ಮಾಡ್ಬೇಕು, ನಿದ್ದೆ ಬೇರೆ ಬರ್ತೈತೆ.
ಹ್ಞೂ ಸರಪ್ಪ, ಸರಿ ಸರಿ.
ಅಪ್ಪ ಚಿಕನ್ ಹುಷಾರಪ್ಪ.
ಹ್ಞೂ ಆಯ್ತಪ್ಪ. ಅದಕ್ಕೆ ಇವನಿದ್ನಲ್ಲ ಅಲ್ಲಿ ಬರೀ ಮೀನು ಹಿಡಿಯೋದು, ಮೀನು ಮಾರೋದು, ಮೀನು ಹಿಡಿಯೋದು, ಮೀನು ಮಾರೋದು, ಆ ಕೆಲಸ ಗಿದ್ದೋಗ್ಬಿಟ್ಟವನೆ. ಅದಕ್ಕೆ ಮೀನು ಮೀನು ಅಂತವನೆ.
ಓ ಹೌದಾ, ಸರಪ್ಪ ಸರಿ ಸರಿ. ಸಾವಿತ್ರಿ, ಆರ್ತಿ ತಟ್ಟೆ ಹೆಂಗೆ ಎತ್ಕೊಂಬ ಹೋಗಮ್ಮ. ಲೇ ಚಿಕ್ಕನೆ, ನಾನು ಸರೋಜಿ. ಹಾಂ ಜ್ಞಾಪಕ ಮಾಡ್ಕೊಳ.
ಏಯ್, ಯಾವ ಸರೋಜಿ ನೀನ? ಯಾವ ಸರೋಜಿ ನೀನ? ಬಾಯಿ ಮುಚ್ಕೊಂಡು ಹೋಗುವ.
ಅಂಬುಜಿ, ಹುಷಾರಾಗಿ ನೋಡ್ಕೊಬೇಕು ಇವನ್ನ. ಹಾಂ, ನಾನು ಹೋಗಿ ಒಂದು ಎರಡು ಚಮ್ ನೀರು ಇಟ್ಕೊಂಡ್ಬಿಡ್ತೀನಿ, ಇಲ್ಲ ಅಂತಂದರೆ ನಂಗೆ ನೆಮ್ಮದಿ ಇರಲ್ಲ.
ಹೋಗಪ್ಪ, ನೀರೆಲ್ಲ ಕುರಿ ಹಾಕೋದು ಹೋಗು, ನಾವು ನೋಡ್ಕೊಂತೀರಿ ಹೋಗವನ್ನ. ಲೇ ನಿಗ್ ದುರಂಕರನ ದುರಂಕರನ ನಿಂಕ? ಇರಲ್ಲ ಇರ, ಇವ್ನ ಗಾಚಾರ ಬಿಡ್ಸ್ಬಿಡ್ತೀನಿ ತಡಿ. ಓಹೋ ಮರ್ತೋಗ್ಬಿಟ್ಟವನಂತೆ, ಮರ್ತೋಗ್ಬಿಟ್ಟು. ಇವಾಗ ಬಿಟ್ರೆ ಎಲ್ಲ ಜ್ಞಾಪಕ ಬರ್ಬೇಕು ನಿಂಕ. ಲೇ ಬಾರೆ, ಅವನ್ಗೇನೋ ಜ್ಞಾಪಕ ಇಲ್ಲಂತೆ. ಇರುವ ಬಿಡ್ತೀನಿ ಇರು, ಒಂದು ತಲೆಕೊಂದು ಬಿಟ್ರೆ ಅವಾಗೆಲ್ಲ ಜ್ಞಾಪಕ ಬರ್ತದೆ ಇವಂತ. ಓ ಇವನು ಬಲ್ ದಿಗ್ಲು ಬಿದ್ದು ಬಿಡ್ತಾರೆ. ಲೈ, ನಾನು ಎಲ್ಲಿಗೆ ಕಳ್ಸಿದ್ ನಿನ್ನ? ಎಲ್ಲಿ ಕಳ್ಸಿದ್ ನಿನ್ನ ನಾನು? ನೀನ್ ಎಲ್ಲಿದ್ದಿದ್ದ? ಮಾತಾಡು. ಏನಕ್ಕ ಮೀನ್ಗಳು ಹಿಡಿಯೋ ಹತ್ರಕ್ಕೆ ಹೋಗಿದ್ದೆ? ಹಾ.
ಅಲ್ಲೇ ಇವಳ ಏನು ನಿಂದು? ಹಾಂ, ಯಾವ ನಿಂದು? ನನ್ನ ಮೇಲೆ ರೊಪ್ಪಾಗ್ತಾ ಇದೆಯಾ? ನನ್ನ ಮೇಲೆ ರೊಪ್ಪಾಗ್ತೀಯ? ನನ್ನ ಮೇಲೆ ರೊಪ್ಪಾಗ್ತೀಯಾ? ಯಾರು ನೀನು? ಯಾರು ನೀನು? ಯಾರು ನೀನು? ಹಾಂ, ಯಾರು ನೀನು?
ರಾಮನ್ ಹೇಳ್ತಾನೆ ಅವನೇ ಬಾ ಬಾ ಅಂತ. ದುರಂತರ ನಿನಗ?
ದೂರಂಕರ ನಿಂಕ, ದೂರಂಕರ ನೀನೆ, ದೂರಂಕರನ? ಹಾಂ, ನನ್ನ ಮೇಲೆ ರೊಪ್ಪಾಗ್ತೀಯಾ? ನನ್ನ ಮೇಲೆ ರೊಪ್ಪಾಗ್ತೀಯಾ? ಯಾರು ನೀನು? ಯಾರು ನೀನು? ಇದೇ ಲಾಸ್ಟ್, ಇನ್ನೊಂದು ಸರಿ ಅಣ್ಣ ನಾನು ಸುತ್ತಿಗೆ ಬಂದಿದ್ದೆ ಅಂದರೆ ಬೀಳ್ತಾವ ನಿನ್ ಕೇಟುಗಳು.
ಚಿಕ್ಕೋನೆ, ಯಾಕಪ್ಪ ಯಾಕೋ? ಅವ್ನು ನನ್ನನ್ನು ಒಯ್ತಾ ಇದ್ರೆ ಬಿಡಿಸ್ಕೊಬೇಕನ್ನೋ ಜ್ಞಾನ ಇಲ್ಲ ನಿಮ್ಗ? ಯಾಕಪ್ಪ ಯಾಕೋ ಅಂತ ಕೇಳ್ತಾ ಇದ್ದೀರಾ? ನೀವೇನ್ ಮನುಷ್ಯ ಏನ? ಏ, ನಿಂದೊಂದ್ ಚಿಂತೆ ಆದ್ರೆ ನಮ್ದೊಂದ್ ಚಿಂತೆ. ಹೋಗಿ ಒಳಕ, ಹೋಗ್ ಒಳಕ. ಟೈಮ್ ಬರ್ತದಿರಲ್ಲ, ಅವಾಗ ಹೇಳ್ತೀನಿ ಇರು ನಿಂಕ.
ವಾ, ತಿರ್ಗಾ ಬೀಳ್ತಾವ ಏಟುಗಳು ನೀನು ಇಲ್ಲೇ ಇದ್ರೆ. ನಡೆ ನಡಿಯ. ಮಾವ್, ನೀವೆಲ್ಲ ಯಾರು? ಹಾಂ, ಯಾರು ನೀವೆಲ್ಲ?
ಅಕ್ಕ, ಏನಕ್ಕ ಇದು? ಅಂಬುಜಿ, ಜೀವಂತವಾಗಿ ಅವನಲ್ಲ, ಪ್ರಾಣದಾಗ ಬಂದವನಲ್ಲ, ಅಷ್ಟೇ ಸಾಕು. ನಿನಗೆ ಮಗನಾಗಿ ಸಾವಿತ್ರಿ ಕಣ್ಣಾಗಿ ಇರ್ಲಿ ನಮ್ಮ, ಸಾಕು. ಅವನು ಹೆಂಗನ ಇಟ್ಕೊಂಡ್ಲಿ, ಏನನ ಮಾಡ್ಕೊಂಡ್ಲಿ, ಜೀವಂತವಾಗಿ ಅವನಲ್ಲ, ಅಷ್ಟೇ ಸಾಕಮ್ಮ ನಮ್ಕ. ಚಿಕ್ಕನೆ, ನಾನಪ್ಪ ನಿಮ್ಮ ಅಮ್ಮನು.
ನಮ್ಮ ಅಮ್ಮ ನೀನಲ್ಲ, ನೀನಲ್ಲ ನಮ್ಮ ಅಮ್ಮನ. ನಿಂಗೆ ಜಡೆ ಅದೇ, ನಮ್ಮ ಅಮ್ಮನ ಜಡೆ ಇಲ್ಲ. ನಾನು ಹೋಗ್ಬೇಕು. ಎಲ್ಲ ತಾತ್ನ? ಹಾಂ, ಕರ್ಕೊಂಡೋಗ್ತೀನಿ ಕರ್ಕೊಂಡೋಗ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಕರ್ಕೊಂಬಂದವನೆ.
ಮವ.
ಏನ ಇನ್ನೊಂದು ಸರಿ ಏನೋ ಮಾವ ಅಂದ್ರೆ ಬೀಳ್ತಾವೆ ಏಟುಗಳಿಂಕ. ಯಾರು ನಿಮ್ಮ ಮಾವನ?
ತೆಗಿಯಮ್ಮ, ಆರ್ತಿ ತೆಗಿ. ಹೋಗು, ಆ ಕಡೆಗೆ ಚೆಲ್ಬಿಟ್ಟು ಹೋಗು. ಬಾಪ ಬಾ, ಒಳಗೆ ಬಾ.
ನಾನು ಯಾವಾಗ ಕರ್ಕೊಂಡು ಹೋಗ್ತೀರಾ? ಹಾಂ, ನಾನು ಸಮುದ್ರದ ಹತ್ರಕ್ಕೆ ಹೋಗ್ಬೇಕು, ಮೀನು ಹಿಡಿಬೇಕು.
ಆಮೇಲೆ ಕರ್ಕೊಂಡು ಹೋಗ್ತೀರಿ ಬಾಪ ನಾವೇ. ನಡಪ್ಪ, ನಡಿ ಒಳಗೆ ನಡಿ. ಸಾವಿತ್ರಿ ಅತ್ತೆ, ಯಾವಾಗಲೂ ದೇವ್ರು ನಂಗೆ ಆಗತ್ತೆ ಕಷ್ಟ ಕೊಡ್ತಾನೆ. ನಾನೇನು ಮಾಡಿದ್ದೀನತ್ತೆ? ನಾನು ಬುದ್ಧಿ ಬಂದಾಗಿಂದ ಒಬ್ಬರು ಒಂದು ಕೆಟ್ಟ ಮಾತಂದಿಲ್ಲ ಅತ್ತೆ. ಯಾರಿಗೂ ಮೋಸ ಮಾಡಿಲ್ಲ, ಸುಳ್ಳು ಹೇಳಿಲ್ಲ. ಯಾಗತ್ತೆ ನನಗೆ ಕಷ್ಟ ಕೊಡ್ತಾನೆ ದೇವರು? ಸಾವಿತ್ರಿ, ನಾನು ಹೇಳೋದು ಒಂದೇ ಮಾತು, ಜೀವಂತವಾಗ ಅವನ ನಿನ್ನ ಅದೃಷ್ಟ, ನಿನ್ನ ಅದೃಷ್ಟ ಅನ್ಕೋ. ಅವನು ಹೆಂಗನ ಇರ್ಲಿ ಬಿಡು. ಸರೋತನ ದಿನ ದಿನ ನೋವು ತಿನ್ಬೇಡ ನೀನು. ಸರೋತನ ದಿನ ದಿನ ವಾತಾವರಣ ಬದಲಾಗಿತ್ತಲ್ಲ, ಅದಕ್ಕೋಸ್ಕರ ಅವನ್ಗೆ ಹಂಗಾಗದೆ. ಅವನನ್ನು ಬದಲಾಯಿಸೋ ಜವಾಬ್ದಾರಿ ನಿಂದಮ್ಮ. ನೀನು ಒಬ್ಳಿಂದನೇ ಸಾಧ್ಯ ಅವನ್ನ ಸರಿ ಮಾಡ್ಬೇಕಂತಂದ್ರೆ. ನೀನು ಹತ್ಕೊಂಡು ಹಿಂಗೆ ಮಡ್ಕೊ ಕೂತ್ಕೊಂಡ್ರೆ ಆಗಲ್ಲ. ನೀನು ಧೈರ್ಯ ಮಾಡಬೇಕು. ನೀನು ಹತ್ಕೊಂಡು ಮೂಲೆ ಕೂತ್ಕೊಂಡ್ರೆ ಅವನು ಹಂಗೆ ಇದ್ದೋಗ್ಬಿಡ್ತಾನೆ ಅಷ್ಟೇನ. ಆಯ್ತತ್ತೆ, ಆಯ್ತು. ನನ್ನ ಗಂಡನ ಮುಂಚೆ ಹೆಂಗಿದ್ನೋ ಹಂಗೆ ಮಾಡ್ತೀನಿ ನಾನು. ಇದು ಧೈರ್ಯ ಅಂದರೆ ಇದು. ಧೈರ್ಯ ತಕಮ್ಮ, ಧೈರ್ಯ ತಕೊಂಬೇಕು ನೀನು. ಮುಂದುವರಿಯೋದು.